ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. EVM hack ಮಾಡಿ BJP ಚುನಾವಣೆ ಗೆಲ್ತಾ ಇದೆಯಾ? ಪ್ರತಿಪಕ್ಷಗಳು ಮತ್ತೆ ಈ ಆರೋಪ ಮಾಡ್ತಿರೋದು ಯಾಕೆ? ಅಷ್ಟಕ್ಕೂ EVM ಅಂದ್ರೆ ಏನು? ಇದರಲ್ಲಿ ಹೇಗೆ ವೋಟಿಂಗ್ ನಡೆಯುತ್ತೆ? EVM ಮೂಲಕ ಮೋಸ ಮಾಡಿ Election ಗೆಲ್ಲೋಕೆ ಸಾಧ್ಯ ಇದೆಯಾ? ಆ ರೀತಿ ನಡೀತಾ ಇದೆಯಾ? ಎಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಹಾಗೆ ಬೇರೆ ಬೇರೆ ದೇಶಗಳಲ್ಲಿ EVM ಬಳಸ್ತಿದಾರ? ಜರ್ಮನಿ, ಫ್ರಾನ್ಸ್, ಅಮೆರಿಕದಂತಹ ಬಲಾಢ್ಯ, ಶಕ್ತಿಶಾಲಿ, ಶ್ರೀಮಂತ ದೇಶಗಳು ಇನ್ನು ಏನು ಯೂಸ್ ಮಾಡ್ತಿದ್ದಾರೆ? ಬ್ಯಾಲೆಟ್ ಯೂಸ್ ಮಾಡ್ತಿದಾರಾ ಅಥವಾ EVM use ಮಾಡ್ತಿದಾರಾ? ಅದೆಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಪಂಚರಾಜ್ಯಗಳ ಚುನಾವಣೆ ಪೈಕಿ BJP 3 ರಾಜ್ಯಗಳಲ್ಲಿ ಗೆಲ್ತಾ ಇದ್ದ ಹಾಗೆ EVM ಸರಿ ಇಲ್ಲ ಅನ್ನೋ ಟೀಕೆಗಳು ಮತ್ತೆ ಶುರುವಾಗಿವೆ. EVM ಕಳ್ಳತನ ಆಗಿದೆ, ಮೋಸ ಆಗಿದೆ ಅಂತ ಪ್ರತಿಪಕ್ಷಗಳು ಆರೋಪ ಮಾಡ್ತಿವೆ. ಮಧ್ಯಪ್ರದೇಶದ ಮಾಜಿ ಸಿಎಂ ದಿಗ್ವಿಜಯ್ ಸಿಂಗ್, ಕಾಶ್ಮೀರದ ಫರೂಕ್ ಅಬ್ದುಲ್ಲಾ, ಸೋತಿರೋ MLAಗಳು, ನಾಯಕರು ಎಲ್ಲರೂ Election ಕಮಿಷನ್ ಮೇಲೆ, EVM ಮೇಲೆ ಮುಗಿ ಬೀಳ್ತಿದ್ದಾರೆ. ಕೇಂದ್ರ ಸರ್ಕಾರದ ಮೇಲೆ ಟೀಕೆ ಮಾಡ್ತಿದ್ದಾರೆ. Rahul Gandhi ಅಂತೂ Modi Voting Machine ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಮುಂದಿನ 2024ರ ಚುನಾವಣೆಯಲ್ಲಿ ಇದೇ EVM ಬಳಸಿ ಮೋದಿಯ ಪಕ್ಷ ಅಧಿಕಾರ ಹಿಡಿಬಹುದು ಅಂತ ಟೀಕೆ ಮಾಡ್ತಿದ್ದಾರೆ. ಹಾಗೆ ನೋಡಿದ್ರೆ ಈ EVM hack ಆರೋಪ ಇದೇ ಮೊದಲ ಬಾರಿ ಏನಲ್ಲ. ಈ EVM ಇದೆಯಲ್ಲ, ನತದೃಷ್ಟ ಇದು. Congress, BJP ಎಲ್ಲರೂ ಇದಕ್ಕೆ ಬೈಯೋರೆ. ಈ ಹಿಂದೆ UPA ಎರಡನೇ ಸಲ ಅಧಿಕಾರಕ್ಕೆ ಬಂದಾಗ ಅರೆ ಇದು ಹೆಂಗ್ ಬಂದ್ಬಿಟ್ರು ಇವರು ಅಂತ ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಬಹಳ ತಲೆಬಿಸಿಯಾಗಿತ್ತು. 2009ರ ಚುನಾವಣೆಯಲ್ಲಿ BJPಯ ಪ್ರಧಾನಿ ಅಭ್ಯರ್ಥಿಯೂ ಆಗಿದ್ದ LK Advani EVM ಸರಿಯಿಲ್ಲ ಅಂತ ಕಾಣುತ್ತೆ ಅಂತ ಎರಡನೇ ಸಲ ಸೋತ ಬಳಿಕ ಅಸಮಾಧಾನ ವ್ಯಕ್ತಪಡಿಸಿದ್ರು. ಮೊದಲಿದ್ದ ಹಾಗೆ ಬ್ಯಾಲೆಟ್ ಪೇಪರೇ ತನ್ನಿ ಅಂತ ಕೇಳಿದ್ರು. ಇಂಟ್ರೆಸ್ಟಿಂಗ್ ಅಂದ್ರೆ ಅಡ್ವಾಣಿ ಅವರ ಈ ಡಿಮ್ಯಾಂಡ್ಗೆ Communist Party, CPM, Lok Janshakti Party, JDS ಎಲ್ಲರೂ ಹೌದು ಹೌದು ರೀ ಹಿಂಗೆ ಮಾಡಿ ಅಂತ ಹೇಳಿದ್ರು, ಧ್ವನಿಗೂಡಿಸಿದ್ರು. ಇನ್ನೂ ಮಜಾ ಅಂದ್ರೆ ಇವತ್ತು BJPಯಲ್ಲಿ ರಾಜ್ಯಸಭಾ ಸಂಸದರಾಗಿ BJPಯ ನ್ಯಾಷನಲ್ ಎಕ್ಸಿಕ್ಯೂಟಿವ್ ಮೆಂಬರ್ ಕೂಡ ಆಗಿರೋ RSSಗ GVL Narasimha Rao, ಇವ್ರನ್ನ BJPಯ ಥಿಂಕ್ ಟ್ಯಾಂಕ್ ಮೆಂಬರ್ ಅಂತ ಕರೆಯಲಾಗುತ್ತೆ. ಇವರು EVM ಸರಿ ಇಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಲ್ಲ, ಆರ್ಟಿಕಲ್ ಬರ್ದಿರೋದಲ್ಲ, ಪುಸ್ತಕ ಬರೆದಿದ್ರು. Democracy at risk, can we trust our electronic voting machines ಅಂತ ಪುಸ್ತಕ ಬರೆದಿದ್ರು ಇವರು. 2017ರಲ್ಲಿ UPಯಲ್ಲಿ BJP ಗೆದ್ದಾಗ ಮಾಯಾವತಿ, ಅಖಿಲೇಶ್ ಯಾದವ್ ಕೂಡ EVM ಮೇಲೆ ಮುಗಿಬಿದ್ದಿದ್ರು. ಮೊನ್ನೆ ಮೊನ್ನೆ 2020ರಲ್ಲಿ ಬಿಹಾರದಲ್ಲಿ NDA ಮೈತ್ರಿಕೂಟ ಗೆದ್ದಾಗ ಭವಿಷ್ಯದಲ್ಲಿ ಪ್ರಧಾನಿ ಆಗ್ತೀನಿ ಅಂತ ಹೇಳೋ Rahul Gandhi ಕೂಡ ಇದು Electronic Voting Machine ಅಲ್ಲ, Modi Voting Machine ಅಂತ ಟೀಕೆ ಮಾಡಿದ್ರು. ಅಷ್ಟರ ಮಟ್ಟಿಗೆ ಇದರ ಮೇಲೆ ಆರೋಪ ಅಪವಾದಗಳು ಬರ್ತಾನೆ ಇವೆ. ಹಾಗಿದ್ರೆ ನಿಜಕ್ಕೂ EVM ಅನ್ನ ಹ್ಯಾಕ್ ಮಾಡ್ಬೋದಾ? ಸ್ನೇಹಿತರೆ, EVMಗೆ ಯಾವುದೇ ಇಂಟರ್ನೆಟ್ ಕನೆಕ್ಷನ್ ಇರೋದಿಲ್ಲ, ಕೇವಲ ಅದೊಂದು ಯಂತ್ರ ಅಷ್ಟೇ, ಒಂದು ರೀತಿ ಕ್ಯಾಲ್ಕುಲೇಟರ್ ತರ ಅಂತ ಅನ್ಕೊಳ್ಳಿ. ಇದರಲ್ಲಿ ಯಾವುದೇ ಆಪರೇಟಿಂಗ್ ಸಿಸ್ಟಮ್ ಕೂಡ ಇರೋದಿಲ್ಲ, ಎಲ್ಲವೂ ಸಿಂಪಲ್ ಆಗಿರುತ್ತೆ. ಆದ್ರೆ EVM ಅನ್ನ ಹ್ಯಾಕ್ ಮಾಡೋಕೆ ಸಾಧ್ಯನಾ ಇಲ್ವಾ ಅಂತ ಬಂದಾಗ ಉತ್ತರ ಎಸ್.
ಸಾಧ್ಯ ಇದೆ. ಆದರೆ ನಮ್ಮ ಸಿಸ್ಟಮ್ ಬರೀ EVM ಅನ್ನು ತಗೊಂಡ್ಕೊಟ್ಟು ಮಾಡಪ್ಪ ಚೇಂಜ್ ಅಂದರೆ ಮಾಡ್ಬೋದೇನೋ, ಆದರೆ ನಮ್ಮ ಓವರ್ ಆಲ್ ಸಿಸ್ಟಮ್ ಇದೆಯಲ್ಲ ಅದನ್ನು ನೋಡಿದಾಗ it is impossible ಅನ್ಸುತ್ತೆ. ಯಾಕಂದರೆ ಆಗಲೇ ಹೇಳಿದ ಹಾಗೆ EVMಗೆ ಯಾವುದೇ ಇಂಟರ್ನೆಟ್ ಕನೆಕ್ಷನ್ ಇರೋದಿಲ್ಲ, ದೂರದಿಂದ ಕೂತಿದ್ದನ್ನು ಹ್ಯಾಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. EVM ಅನ್ನು ಹ್ಯಾಕ್ ಮಾಡಬೇಕು ಅಂದರೆ ಅದನ್ನು ಕೈಯಲ್ಲಿ ತಗೊಂಡು ಅದನ್ನು ರಿಪೇರಿ ಮಾಡಬೇಕು, ಅದು ಕೂಡ ಕಷ್ಟ. ಯಾಕಂದ್ರೆ EVMನಲ್ಲಿ ಜನ ಹಾಕಿರೋ ಓಟನ್ನು ಹೆಚ್ಚು ಕಮ್ಮಿ ಮಾಡಬೇಕು ಅಂದ್ರೆ ಎಲ್ಲ ರಕ್ಷಣಾ ತಡೆಗೋಡೆಗಳನ್ನ ಮೀರಿ ಎಲ್ಲರನ್ನ ಹೊರ ಹಾಕಿ ಅಲ್ಲಿ ಚೇಂಜಸ್ ಮಾಡಬೇಕು. ಭಾರತದಲ್ಲಿ ಅದು ಸಾಧ್ಯನೇ ಇಲ್ಲ. ಯಾಕಂದ್ರೆ ಇಲ್ಲಿ ಯಾವುದೋ ಒಂದು ಗ್ರಾಮದಲ್ಲಿ Election ನಡೆಯಲ್ಲ, ಸಾವಿರಾರು ಬೂತ್, ಲಕ್ಷಾಂತರ ವೋಟಿಂಗ್ ಮಷಿನ್ಸ್ ಇರ್ತವೆ. 2019ರ ಚುನಾವಣೆಯಲ್ಲಿ 22.3 ಲಕ್ಷ ಬ್ಯಾಲೆಟ್ ಯೂನಿಟ್ಸ್, 16.3 ಲಕ್ಷ ಕಂಟ್ರೋಲ್ ಯೂನಿಟ್ಸ್ ಹಾಗೂ 17.3 ಲಕ್ಷ VVPAT ಅಂದ್ರೆ voter verifiable paper audit trail ಅನ್ನ ಬಳಸಲಾಗಿತ್ತು. ಇಲ್ಲಿ ಬ್ಯಾಲೆಟ್ ಯೂನಿಟ್ ಅಂದ್ರೆ ಅಲ್ಲಿ ಅಭ್ಯರ್ಥಿಗಳ ಮತ ಚಿಹ್ನೆಗಳು ಇತ್ಯಾದಿ ಇರ್ತವೆ. ಕಂಟ್ರೋಲ್ ಯೂನಿಟ್ ಅಂದ್ರೆ ಇದರಲ್ಲಿ ಮತ ಸಂಗ್ರಹ ಮಾಡ್ಕೊಳ್ಳೋದು. ಮೂರನೇದು VVPAT, ಇಲ್ಲಿ ವೋಟರ್ ತಾವು ವೋಟಿಂಗ್ ಯಾರಿಗೆ ಹಾಕಿದೀವಿ, ಯಾರಿಗೆ ವೋಟ್ ಮಾಡಿದೀವಿ ಅನ್ನೋದನ್ನ ನೋಡ್ಬಿಟ್ಟು ಕನ್ಫರ್ಮ್ ಮಾಡ್ಕೊಂಡೇ ಅಲ್ಲಿಂದ ಹೊರಗೆ ಬರ್ತಾರೆ. ಸೊ ನಮ್ಮ ದೇಶದಲ್ಲಿ Election ನಡೆದಾಗ ಈ ಲಕ್ಷಾಂತರ ವೋಟಿಂಗ್ ಮಷಿನ್ಗಳನ್ನ ಅಲ್ಲೇ ಹೋಗಿ ಹ್ಯಾಕ್ ಮಾಡೋದು ಇಂಪಾಸಿಬಲ್, ಸಾಧ್ಯನೇ ಇಲ್ಲ. ರೇರ್ ಕೇಸಸ್ ಅಲ್ಲಿ ದಾರಿಯಲ್ಲಿ ರಾಜಕೀಯ ಪಕ್ಷಗಳ ಅಥವಾ ಅಭ್ಯರ್ಥಿಗಳ, ಈ ಗೂಂಡಾ ಅಭ್ಯರ್ಥಿಗಳ ಗೂಂಡಾ ಬೆಂಬಲಿಗರು ವಾಹನಗಳನ್ನು ಅಡ್ಡಗಟ್ಟಿ ಮಷಿನ್ ಒಡೆದು ಹಾಕೋದು, ಈ ರೀತಿಯೆಲ್ಲ ಮಾಡೋ ಪ್ರಯತ್ನಗಳನ್ನು ಮಾಡಿದ್ದಾರೆ. ಅದು ತುಂಬಾನೇ ರೇರ್. ಎಲ್ಲೋ ಒಂದೆರಡು ಕಡೆ ಈ ರೀತಿ ಆಗಿದೆ. ಈ ರೀತಿ ನಡೆದ್ರೂ ಕೂಡ ಫಲಿತಾಂಶಕ್ಕೆ ಅಫೆಕ್ಟ್ ಆಗದ ರೀತಿಯಲ್ಲಿ ಅದನ್ನೆಲ್ಲ ನೋಡ್ಕೊಳ್ಳಾಗತ್ತೆ, ಮರುಚುನಾವಣೆ ಎಲ್ಲ ಮಾಡ್ತಾರೆ ಆ ರೀತಿ ಇನ್ಸಿಡೆಂಟ್ ಆದಾಗ. ಅದನ್ನು ಬಿಟ್ಟರೆ ಹ್ಯಾಕ್ ಎಲ್ಲ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಈ ಲಕ್ಷಾಂತರ EVMಗಳ ಸುತ್ತ ಭಾರಿ ಕೋಟೆ, ಭದ್ರತೆಯ ಕೋಟೆ ಹೆಣೆಯಲಾಗಿರುತ್ತೆ, ಸೀಲ್ ಮಾಡಿ ಇಡ್ಲಾಗಿರುತ್ತೆ. ಸರಿ, ಜನರಿಗೆ, ರಾಜಕೀಯ ಪಕ್ಷಗಳಿಗೆ, ಅವರ ಬೆಂಬಲಿಗರಿಗೆ ಹ್ಯಾಕ್ ಮಾಡೋಕ್ಕಾಗಲ್ಲ, ಆದರೆ ಸರ್ಕಾರದಲ್ಲಿರೋ ಪಕ್ಷಕ್ಕೆ ಸರ್ಕಾರದ ಅಧಿಕಾರಿಗಳೆಲ್ಲ ಸೇರ್ಕೊಂಡು ಮಾಡೋಕ್ಕಾಗಲ್ವಾ ಅನ್ನೋ ಪ್ರಶ್ನೆ ನೀವು ಕೇಳ್ಬೋದು. ಜೊತೆಗೆ ಮಷಿನ್ಗಳು ಯಾವಾಗಲೂ ಸರಿಯಾಗಿ ವರ್ಕ್ ಮಾಡ್ತವೆ ಅಂತ ಹೆಂಗೆ ಹೇಳ್ತೀರಾ ಅನ್ನೋ ಪ್ರಶ್ನೆ ಕೇಳ್ಬೋದು. ಆದರೆ Election ಕಮಿಷನ್ ಕೂಡ ಇದ್ರ ಬಗ್ಗೆ ಸಾಕಷ್ಟು ಎಚ್ಚರಿಕೆ ಕ್ರಮಗಳನ್ನು ತಗೊಳ್ಳುತ್ತೆ. ಇಂಡಿಯಾ ಇದು ಭಾರತ, ವಿಶ್ವದ ಅತಿ ದೊಡ್ಡ ಡೆಮೋಕ್ರಸಿ. ಇಲ್ಲಿ ಅದಕ್ಕೆಲ್ಲ ಭದ್ರತಾ ಕ್ರಮಗಳನ್ನು ಕೈಗೊಂಡಿರ್ತಾರೆ. ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ ಸ್ನೇಹಿತರೆ. ಮೊದಲಿಗೆ ಪ್ರತಿ EVM ಅನ್ನ First Level Checking ಅಂತ ಮಾಡಲಾಗತ್ತೆ. ಅಂದರೆ ಈ ಹಂತದಲ್ಲಿ ಮಷಿನ್ಗಳನ್ನು ಭಾರತ್ ಎಲೆಕ್ಟ್ರಾನಿಕ್ ಕಾರ್ಪೊರೇಷನ್ ಹಾಗೂ ಎಲೆಕ್ಟ್ರಾನಿಕ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾದ ಎಂಜಿನಿಯರ್ಗಳು ಪರಿಶೀಲನೆ ಮಾಡ್ತಾರೆ. ಪ್ರತಿ ರಾಜಕೀಯ ಪಕ್ಷಗಳಿಂದ ಬಂದ ಪ್ರತಿನಿಧಿಗಳ ಮುಂದೆ ಈ First Level Checking ಮಾಡಲಾಗುತ್ತೆ. ಒಂದು ವೇಳೆ EVMಗಳು ಸರಿ ಇಲ್ಲ ಅಂತ ಕಂಡ್ರೆ ಅವುಗಳನ್ನ ವಾಪಸ್ ಕಳಿಸಲಾಗುತ್ತೆ. ಜೊತೆಗೆ ಈ ರೀತಿ First Level Checking ಮಾಡುವ ಹಾಲ್ನಲ್ಲಿ ಸಾಕಷ್ಟು ಭದ್ರತೆ ಇರುತ್ತೆ, ಹೊರಗಡೆ ಗಾರ್ಡ್ ನಿಂತಿರ್ತಾರೆ. ಇನ್ನು ಒಳಗೆ ಯಾವುದೇ ಕ್ಯಾಮರಾ, ಮೊಬೈಲ್ ಫೋನ್, ಸ್ಪೈ ಡಿವೈಸ್ಗಳನ್ನ ತಗೊಂಡು ಹೋಗೋಕೆ ಅವಕಾಶ ಇಲ್ಲ. ಇದಾದ ಮೇಲೆ Election ಕಮಿಷನ್ ಕ್ಯಾಂಡಿಡೇಟ್ಗಳ ಪ್ರತಿನಿಧಿಗಳು ಯಾರಿರ್ತಾರೆ ಅವ್ರನ್ನ ಕರೆಸಿ ಮಾಕ್ ಪೋಲಿಂಗ್ ನಡೆಸ್ತಾರೆ. ಒಂದ್ ರೀತಿ ಡಮ್ಮಿ Election ಕೂಡ ಮಾಡಿ ನೋಡ್ತಾರೆ. ಇದನ್ನ Election ಕಮಿಷನ್ ವಿಡಿಯೋ ಮಾಡಿಟ್ಕೊಳ್ಳುತ್ತೆ. ಇದು ಅಭ್ಯರ್ಥಿಗಳ ಅಥವಾ ಪಕ್ಷಗಳ ಪ್ರತಿನಿಧಿಗಳ ಮುಂದಾಗುತ್ತೆ. ಪ್ರತಿ ಹಂತದಲ್ಲೂ ರಾಜಕೀಯ ಪಕ್ಷಗಳನ್ನ ಇನ್ವಾಲ್ವ್ ಮಾಡಿಕೊಂಡೇ ಚುನಾವಣಾ ಆಯೋಗ ಮಾಡುತ್ತೆ.
ಇದಾದ್ಮೇಲೆ EVM ಅನ್ನ ಮತ್ತೆ 2 ಸಲ ಚೆಕ್ ಮಾಡ್ತಾರೆ. ಇಷ್ಟಾದ್ಮೇಲೆ ಆಮೇಲೆ ಮತಗಟ್ಟೆಗಳಿಗೆ EVMಗಳನ್ನ ರ್ಯಾಂಡಮ್ ಆಗಿ ಹಂಚಿಕೆ ಮಾಡಲಾಗತ್ತೆ. ಆದ್ರೆ ಇಂತಿಂಥ ಜಿಲ್ಲೆಗೆ, ಇಂತಿಂಥ ರಾಜ್ಯಕ್ಕೆ, ಇಂತಿಂಥ ಮತಗಟ್ಟೆಗೆ ಇದೇ ಮಷಿನ್ ಹೋಗುತ್ತೆ ಅಂತ ಯಾರಿಗೂ ಏನೂ ಹೇಳಕ್ ಬರೋದಿಲ್ಲ. ರ್ಯಾಂಡಮ್ ಆಗಿ ಹಂಚಿಕೆ ಮಾಡಲಾಗತ್ತೆ. ಯಾರೂ ಕೂಡ ಅಲ್ಲಿ ಡಿಸಿಷನ್ ತಗೊಳಕ್ಕಾಗಲ್ಲ ಈ EVM ಎಲ್ಲಿಗೆ ಹೋಗಬೇಕು ಅಂತ. ಇಷ್ಟೆಲ್ಲ ಮುಗಿದ್ಮೇಲೆ EVMಗಳು ಮತಗಟ್ಟೆಗೆ ಬರ್ತವೆ. ನಿಜವಾದ ಮತದಾನ ನಡೆಯೋ ಮುಂಚೆಯಲ್ಲಿ ಮತ್ತೆ ಪೋಲಿಂಗ್ ಏಜೆಂಟ್ಗಳ ಮುಂದೆ ಮತ್ತೊಮ್ಮೆ ಡಮ್ಮಿ ವೋಟಿಂಗ್ ಅಥವಾ ಮಾಕ್ ಪೋಲಿಂಗ್ ನಡೆಸಲಾಗುತ್ತೆ. ಅದಾದ್ಮೇಲೆ ನಿಜವಾದ ಪೋಲಿಂಗ್ ಶುರುವಾಗುತ್ತೆ. ಮತಗಟ್ಟೆಗಳ ಸುತ್ತ ಭಾರೀ ಭದ್ರತೆ ಇರುತ್ತೆ. ಮತದಾನ ಮುಗಿದ ಬಳಿಕ EVM ಅನ್ನ ಸೀಲ್ ಮಾಡಲಾಗುತ್ತೆ. ಈ ಸಂದರ್ಭದಲ್ಲೂ ಕೂಡ ರಾಜಕೀಯ ಪಕ್ಷಗಳ ಪೋಲಿಂಗ್ ಏಜೆಂಟ್ಗಳು ಆ ಸೀಲ್ ಮೇಲೆ ಸಿಗ್ನೇಚರ್ ಮಾಡ್ತಾರೆ. ಎಲ್ಲ ಪ್ರಕ್ರಿಯೆಗಳಿಗೆ ಅವರು ಸಾಕ್ಷಿಯಾಗಿ ನಿಂತ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇರ್ತಾರೆ ಹೀಗೆ. ಇದೆಲ್ಲ ಆದ ಬಳಿಕ ಪಕ್ಷಗಳ ಪೋಲಿಂಗ್ ಏಜೆಂಟ್ಗಳ ಕಣ್ಣ ಮುಂದೆನೆ EVM ಅನ್ನ ಸಾಕಷ್ಟು ಭದ್ರತೆ ಇರೋ ಸ್ಟೋರೇಜ್ ಸೆಂಟರ್ಗೆ ಕಳಿಸಲಾಗುತ್ತೆ. ಇದನ್ನೇ ಸ್ಟ್ರಾಂಗ್ ರೂಮ್ ಅಂತ ಕರೆಯೋದು. ಈ ಸ್ಟ್ರಾಂಗ್ ರೂಮ್ಗೆ ದಿನದ 24 ಗಂಟೆ ಹಲವು ಸುತ್ತಿನ ಭದ್ರತೆ ಕೊಡಲಾಗುತ್ತೆ. ಅಭ್ಯರ್ಥಿಗಳು ಕೂಡ ಈ ಸ್ಟ್ರಾಂಗ್ ರೂಮ್ನಲ್ಲಿರೋ EVM ಮೇಲೆ ಸೈನ್ ಹಾಕಬಹುದು. ಆದರೆ ಇದು ಕೂಡ ಸಾಕಷ್ಟು ಭದ್ರತೆಯಲ್ಲಿ ನಡೆಯುತ್ತೆ. ಸ್ಟ್ರಾಂಗ್ ರೂಮ್ನ ಸುತ್ತ ರಾಜಕೀಯ ಪಕ್ಷಗಳು ತಮ್ಮ ಪ್ರತಿನಿಧಿಗಳನ್ನ ಕಾಯೋಕೆ ಬಿಡ್ತಾರೆ. ಬರೀ ಗವರ್ಮೆಂಟ್ ಮಾತ್ರ ಕಾಯೋದಲ್ಲ, ಸೆಕ್ಯೂರಿಟಿ ಸಿಬ್ಬಂದಿ ಮಾತ್ರ ಅಲ್ಲ, ಪಕ್ಷಗಳ ಪ್ರತಿನಿಧಿಗಳು ಕೂಡ ಕಾಯ್ತಾ ಇರ್ತಾರೆ ಸ್ಟ್ರಾಂಗ್ ರೂಮ್ ಮುಂದೆ, ಯಾವ ಗೋಲ್ಮಾಲ್ ಆಗುತ್ತಾ ಅಂತ ಹೇಳಿ. ಮತ ಎಣಿಕೆ ಶುರುವಾಗೋ ತನಕ ಇದೇ ವ್ಯವಸ್ಥೆ ಇರುತ್ತೆ. ಯಾರೂ ಸ್ಟ್ರಾಂಗ್ ರೂಮ್ ಓಪನ್ ಮಾಡಿ ಸೀಲ್ ಮಾಡಿ ಇಟ್ಟಿರೋ EVMಗಳನ್ನ ಟಚ್ ಕೂಡ ಮಾಡೋಕ್ಕಾಗಲ್ಲ. ಇನ್ನು ಫೈನಲ್ ಸ್ಟೇಜ್ನಲ್ಲಿ EVMಗಳನ್ನ ಕೌಂಟಿಂಗ್ ಸೆಂಟರ್ಗೆ ತರಲಾಗುತ್ತೆ. ಅಲ್ಲಿ ಸೀಲ್ಗಳನ್ನ ಅಭ್ಯರ್ಥಿಗಳ ಪ್ರತಿನಿಧಿಗಳಿಗೆ ಅಥವಾ ಅಭ್ಯರ್ಥಿಗಳಿಗೆ ತೋರಿಸ್ಬೇಕಾಗತ್ತೆ. ಅವತ್ತು ಹಾಕಿಟ್ಟಿದ್ದ ಹಂಗೆ ಇದೆ ನೋಡಿ ಅಂತ ಸೀಲ್ ತೋರಿಸ್ಬೇಕಾಗತ್ತೆ. ಆಮೇಲೆ ಮತ ಎಣಿಕೆ ಶುರುವಾಗುತ್ತೆ. ಇಲ್ಲೂ ಕೂಡ ಹೆಚ್ಚು ಕಮ್ಮಿ ಆಗೋಕೆ ಅವಕಾಶನೇ ಇಲ್ಲ. VVPAT ಹಾಗೂ EVM ಮಷಿನ್ಗಳು ಎರಡರಲ್ಲೂ ಇರೋ ಮತಗಳನ್ನ ಟ್ಯಾಲಿ ಮಾಡಿ ಕೂಡ ನೋಡ್ತಾರೆ. ಅದು ಲಕ್ಕಿ ಡ್ರಾ ರೀತಿ ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ಳಾಗತ್ತೆ. ಹೇಗೆ ಅಂತ ಹೇಳಿದ್ರೆ, ಪ್ರತಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ, ಪ್ರತಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ 5-5 ಪೋಲಿಂಗ್ ಬೂತ್ಗಳನ್ನ ಲಕ್ಕಿ ಡ್ರಾ ಮೂಲಕ ರ್ಯಾಂಡಮ್ ಆಗಿ ರಾಜಕೀಯ ಪಕ್ಷದ ಪ್ರತಿನಿಧಿಗಳ ಮುಂದೆ Election ಅಧಿಕಾರಿಗಳು ಸೆಲೆಕ್ಟ್ ಮಾಡ್ತಾರೆ. ಅಲ್ಲಿ EVM ಮತ್ತು ಆ ಪೇಪರಲ್ಲಿ ರಿಜಿಸ್ಟರ್ ಆಗಿರುತ್ತಲ್ಲ ಯಾರ್ಯಾರಿಗೆ ವೋಟ್ ಮಾಡಿದ್ದಾರೆ ಅಂತ, ಎರಡು ಪ್ರತ್ಯೇಕ ಯೂನಿಟ್ ಇರ್ತಾವಲ್ಲ VVPAT, ನೀವು ನೋಡ್ತೀರಲ್ಲ ವೋಟ್ ಹಾಕಿದ್ಮೇಲೆ ಪೇಪರ್ ಬರೋದು, ನಿಮ್ಮದೇ ನೀವು ಹಾಕಿದ ಕರೆಕ್ಟಾಗಿ ಬಿತ್ತ ವೋಟ್ ಅಂತೇಳಿ. ಆ ಎರಡು ಪೇಪರ್ ಆಡಿಟ್ ಟ್ರೇಲನ್ನು ಹಾಗೂ EVM ಅನ್ನ ಎರಡರಲ್ಲಿರೋ ವೋಟ್ಗಳನ್ನು ಮತ್ತೆ ಟ್ಯಾಲಿ ಮಾಡಿ ನೋಡ್ಲಾಗತ್ತೆ. ಅಲ್ಲಿ ಏನಾದರೂ ವ್ಯತ್ಯಾಸ ಬಂತು ಅಂತ ಹೇಳಿದ್ರೆ EVM vote ಕೌಂಟೇ ಮಾಡೋದಿಲ್ಲ. ಪೇಪರ್ ಟ್ರಯಲಲ್ಲಿ ಬಂದಿರುತ್ತಲ್ಲ VVPAT ಮತದಾರ ನೋಡ್ಕೊಂಡು ಹೋಗಿರ್ತಾನಲ್ಲ ವೋಟ್ ಹಾಕಿದ್ಮೇಲೆ, ಪೇಪರಲ್ಲಿ ಪ್ರಿಂಟ್ ಆಗಿರುತ್ತಲ್ಲ ಯಾರು ಯಾರು ವೋಟ್ ಮಾಡಿದ್ದಾರೆ ಅಂತೇಳಿ, ಆ ವೋಟನ್ನೇ ಫೈನಲ್ ಆಗಿ ತೆಗೆದುಕೊಳ್ಳಲಾಗುತ್ತೆ. ಈ ಎಲ್ಲ ಪ್ರೋಸೆಸ್ ನಡಿಬೇಕಾದರೂ ಕೂಡ ಅಭ್ಯರ್ಥಿಗಳ ಪರ ಪ್ರತಿನಿಧಿಗಳು ನೋಡ್ತಾನೆ ಇರ್ತಾರೆ. ಇಲ್ಲಿ ಕೌಂಟಿಂಗ್ ಮಾಡೋರು ಹಾಗೂ ಅಭ್ಯರ್ಥಿಗಳ ಕಡೆಯಿಂದ ಬಂದಿದ್ದ ಪ್ರತಿನಿಧಿಗಳು ವೋಟ್ ಕೌಂಟಿಂಗ್ನ ಪ್ರತಿ ಹಂತದಲ್ಲೂ ಕೂಡ ಅಧಿಕಾರಿಗಳು ಹೇಗೆ ಲೆಕ್ಕ ಇಟ್ಕೊಳ್ತಾರೋ ಇವರು ಕೂಡ ಲೆಕ್ಕ ಇಟ್ಕೊಳ್ತಾರೆ, ನೋಟ್ ಮಾಡ್ಕೊಳ್ತಾ ಹೋಗ್ತಾರೆ. ಆಮೇಲೆ ಅಂತಿಮವಾಗಿ ಫಲಿತಾಂಶ ಬರುತ್ತೆ. ಇಷ್ಟು ಪ್ರಾಸೆಸ್ ಇರುತ್ತೆ ಚುನಾವಣೆಯಲ್ಲಿ. ಹೀಗಾಗಿ ಇಲ್ಲಿ ಯಾವುದೇ ಕಳ್ಳತನಕ್ಕೆ, ಮೋಸದಾಟಕ್ಕೆ ಅವಕಾಶನೇ ಇಲ್ಲ. ಸದ್ಯದ ಮಟ್ಟಿಗಂತೂ ಆ ರೀತಿ ಯಾವುದೇ ಪಾಸಿಬಿಲಿಟಿ ಇಲ್ಲ. ಸ್ನೇಹಿತರೆ, ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ಇನ್ನೂ ಒಂದಷ್ಟು ಅನುಮಾನಗಳನ್ನು ಕೆಲವರು ವ್ಯಕ್ತಪಡಿಸ್ತಾರೆ. EVMಗಳನ್ನು ತಯಾರು ಮಾಡೋ ಹಂತದಲ್ಲೇ ಹ್ಯಾಕ್ ಮಾಡಿದ್ರೆ, ಅನುಕೂಲ ಆಗೋ ರೀತಿ ಡಿವೈಸ್ಗಳನ್ನು ಮಾಡಿದ್ರೆ ಅನ್ನೋ ಪ್ರಶ್ನೆ ಕೇಳ್ಬೋದು. ಅದು ಕೂಡ ಅಷ್ಟು ಲಾಜಿಕಲ್ ಇಲ್ಲ. ಯಾಕಂದರೆ ಇಡೀ ದೇಶದಲ್ಲಿ ಕೇವಲ ಎರಡೇ ಎರಡು ಸಂಸ್ಥೆಗಳಿಂದ ಮಾತ್ರ EVM ತಯಾರು ಮಾಡಿಸ್ಕೊಂಡು ಯೂಸ್ ಮಾಡೋದು. ಎಲೆಕ್ಟ್ರಾನಿಕ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಮತ್ತು Bharat Electronics ಅಂತ. ಆವಾಗಲೂ Congress ಇದ್ದಾಗಲೂ ಇವರೇ ಮಾಡೋದು, BJP ಇದ್ದಾಗಲೂ ಇವರೇ ಮಾಡೋದು. ಯಾವುದೇ ಪಕ್ಷ ಬಂದರೂ ಕೂಡ ಇವೆರಡು ಸರ್ಕಾರಿ ಸಂಸ್ಥೆಗಳು ಮಾತ್ರ ಅವುಗಳ ಉತ್ಪಾದನೆ ಮಾಡ್ತವೆ. ಸೊ ಅಲ್ಲಿ ಇದನ್ನ ತಯಾರು ಮಾಡೋ ಯಾವೊಬ್ಬ ಇಂಜಿನಿಯರ್ಗೂ ತಾನು ಮಾಡೋ EVM ಯಾವ ರಾಜ್ಯಕ್ಕೆ, ಯಾವ ಜಿಲ್ಲೆಗೆ, ಯಾವ ಕ್ಷೇತ್ರಕ್ಕೆ, ಯಾವ ಹಳ್ಳಿಗೆ ಹೋಗುತ್ತೆ ಗೊತ್ತೇ ಇರೋದಿಲ್ಲ. ಹೀಗಾಗಿ ಭಾರತದಂತಹ ವಿಶಾಲ ರಾಷ್ಟ್ರದಲ್ಲಿ, ಇಷ್ಟು ದೊಡ್ಡ ಡೆಮೋಕ್ರಸಿಯಲ್ಲಿ, ಇಷ್ಟು ದೊಡ್ಡ ಕೋಟಿಗಟ್ಟಲೆ ಜನ, ನೂರಾರು ಕೋಟಿ ಜನ ಪಾಲ್ಗೊಂಡು Election ನಡೆಸುವಂತಹ ಈ ಇಷ್ಟು ದೊಡ್ಡ ದೇಶದಲ್ಲಿ EVM ಬಳಸಿ ಫಲಿತಾಂಶವನ್ನು ಹೈಜಾಕ್ ಮಾಡೋದು it is near impossible, ಬಹುತೇಕ ಅಸಾಧ್ಯ, ಸಾಧ್ಯವೇ ಇಲ್ಲ ಅನ್ನೋ ಲಕ್ಷಣ ಈ ಕ್ಷಣಕ್ಕಂತೂ ಕ್ಲಿಯರ್ ಇದೆ. EVM ಅನ್ನ ಎಲ್ಲೆಲ್ಲ ಬಳಸ್ತಾರೆ ಸ್ನೇಹಿತರೆ? EVM ಅನ್ನ ಭಾರತ ಸೇರಿದಂತೆ ಸಾಕಷ್ಟು ದೇಶಗಳಲ್ಲಿ ಬಳಸ್ತಾರೆ. ಆದರೆ ಬಲಿಷ್ಠ ದೇಶಗಳು ಅಂತ ಕರೆಸ್ಕೊಂಡ ಜಪಾನ್, ಜರ್ಮನಿ, ಅಮೆರಿಕದಂಥ ದೇಶಗಳೇ ಇನ್ನೂ EVM ಬಳಸ್ತಾ ಇಲ್ಲ. ಅವ್ರು ಯಾಕೆ ಬಳಸ್ತಿಲ್ಲ ಅಂತ ನೋಡೋಕ್ಕೂ ಮುಂಚೆ ಭಾರತದಲ್ಲಿ ಈ ಕಾನ್ಸೆಪ್ಟ್ ಯಾವಾಗ ಶುರುವಾಯಿತು, ಯಾಕೆ ಅಂತ ನೋಡೋಣ. ಭಾರತದಲ್ಲಿ EVM ಪರಿಕಲ್ಪನೆ 1977ರಲ್ಲಿ ಇಂದಿರಾ ಗಾಂಧಿ ಅವರ ಟೈಮ್ನಲ್ಲಿ ಶುರುವಾಗುತ್ತೆ. ಎಲೆಕ್ಟ್ರಾನಿಕ್ಸ್ ಕಾರ್ಪೊರೇಷನ್ ಆಫ್ ಇಂಡಿಯಾ 1980ರಲ್ಲಿ EVMನ ಮೂಲ ಮಾದರಿಯನ್ನು ಡಿಸೈನ್ ಮಾಡ್ತು. 1982ರ ಮೇ 19ನೇ ತಾರೀಕು ಕೇರಳದ ಪರೂರು ವಿಧಾನಸಭಾ ಕ್ಷೇತ್ರದ 50 ಮತಗಟ್ಟೆಗಳಲ್ಲಿ ಪ್ರಾಯೋಗಿಕವಾಗಿ ಬಳಕೆ ಮಾಡಲಾಯಿತು. ಆಮೇಲೆ ECIL ಜೊತೆಗೆ Bharat Electronics ಕೂಡ ಸೇರಿಕೊಂಡು ಇದನ್ನು ಅಭಿವೃದ್ಧಿ ಮಾಡಿದ್ರು. EVM ಮಷೀನನ್ನು ಎಕ್ಸಾಮಿನ್ ಮಾಡೋಕೆ ಟೆಕ್ನಿಕಲ್ ಎಕ್ಸ್ಪರ್ಟ್ ಕಮಿಟಿಯನ್ನು ನೇಮಕ ಮಾಡಲಾಯಿತು. 1990ರಲ್ಲಿ ಭಾರತದ ಚುನಾವಣಾ ಆಯೋಗ EVM ಅನ್ನು ಯೂಸ್ ಮಾಡ್ಬೋದು ಅನ್ನೋ ನಿರ್ಧಾರಕ್ಕೆ ಬಂತು. ಯಾವಾಗ? 1990ರಲ್ಲಿ. ರಾಜೀವ್ ಗಾಂಧಿ, ನರಸಿಂಹರಾವ್ಯರ ಆ ಸಂದರ್ಭದಲ್ಲಿ Election ಕಮಿಷನ್ ಈ ನಿರ್ಧಾರಕ್ಕೆ ಬಂತು. ಆದರೆ ತಕ್ಷಣಕ್ಕೆ ಬಳಸಲಿಲ್ಲ. ಜೊತೆಗೆ ಆಗಿನ EVMಗಳು ಇವಾಗಿನಷ್ಟು ಸೆಕ್ಯೂರ್ ಇರಲಿಲ್ಲ ಆರಂಭಿಕ ದಿನಗಳವಿನ್ನೂ ಕೂಡ. ಅದಾದ್ಮೇಲೆ ಸುಮಾರು ವರ್ಷ ಕಾದು 1998ರಲ್ಲಿ ಕೇವಲ 25 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಳಸಿ ಚೆಕ್ ಮಾಡಲಾಯಿತು. ದಿಲ್ಲಿ, ಮಧ್ಯಪ್ರದೇಶ, ರಾಜಸ್ಥಾನ ಚುನಾವಣೆಗಳಲ್ಲಿ ಇದನ್ನು ಯೂಸ್ ಮಾಡಿದ್ರು. 2004ರಿಂದ ಎಲ್ಲ ವಿಧಾನಸಭಾ ಹಾಗೂ ಲೋಕಸಭಾ ಚುನಾವಣೆಗಳಲ್ಲಿ ಬಳಕೆ ಮಾಡಲಾಗ್ತಿದೆ. 2004ರಿಂದ ಅಟಲ್ ಬಿಹಾರಿ ವಾಜಪೇಯಿ ಅವರ ಅವಧಿ ಅಂತ್ಯದ ವೇಳೆಯಲ್ಲಿ. ಹಂಗೆ ನೋಡೋಕೆ ಹೋದರೆ EVM ತಂದ ಬಳಿಕ, ಸಾರ್ವತ್ರಿಕವಾಗಿ ಮಾಡಿದ ಬಳಿಕ ಮೊದಲ 2 ಲೋಕಸಭಾ ಚುನಾವಣೆಗಳನ್ನು BJP ಸೋಲ್ತು, Congress ನೇತೃತ್ವದ UPA ಅಧಿಕಾರಕ್ಕೆ ಬಂತು. ಆಗ ಇಲ್ಲಿ EVM ಬಳಕೆಗೆ ಇಷ್ಟು ಪ್ರಾಶಸ್ತ್ಯ ಯಾಕೆ ಕೊಡ್ತಿದ್ದಾರೆ ಅಂದರೆ, ಭಾರತದಲ್ಲಿ ದೊಡ್ಡ ಪ್ರಮಾಣದ ಜನ ವೋಟ್ ಹಾಕ್ತಾರೆ. 140 ಕೋಟಿಗೂ ಅಧಿಕ ಜನಸಂಖ್ಯೆ ಇರೋ ರಾಷ್ಟ್ರ, 100 ಕೋಟಿಗೂ ಅಧಿಕ ಮತದಾರರಿರೋ ರಾಷ್ಟ್ರ ಇದು. ಜೊತೆಗೆ ಈ ಮುಂಚೆ ಬ್ಯಾಲೆಟ್ ಪೇಪರ್ ವೋಟ್ ಹಾಕ್ತಿದ್ದಾಗ ಅಭ್ಯರ್ಥಿ ಪರ ಇದ್ದವರು ಮತಗಟ್ಟೆಗಳನ್ನೇ ಸೀಸ್ ಮಾಡೋದು, ಪೋಲಿಂಗ್ ಬೂತ್ಗಳನ್ನು ರಿಗ್ ಮಾಡೋದು, ಈ ಥರದ್ದೆಲ್ಲ ದೊಡ್ಡ ಹಂಗಾಮ ಕೋಲಾಹಲ ನಡೀತಾ ಇತ್ತು. ಬ್ಯಾಲೆಟ್ ಪೇಪರನ್ನು ಕಿತ್ಕೊಂಡು ಅವರೇ ವೋಟ್ ಒತ್ತಿ ಹೋಗ್ತಾ ಇದ್ರು. ಎಲ್ಲ ಸವಾಲುಗಳನ್ನು ತಡೆಯೋಕೆ ಇದು ಸೂಟ್ ಆಗತ್ತೆ. ಕೌಂಟಿಂಗ್ ಕೂಡ ಒಂದೇ ದಿನ ಮುಗಿದು ಹೋಗುತ್ತೆ, ಇಲ್ಲಾಂದ್ರೆ ವಾರಗಟ್ಟಲೆ ಕೌಂಟ್ ಮಾಡ್ತಾ ಕೂರಬೇಕಾಗತ್ತೆ ಅನ್ನೋ ಕಾರಣಕ್ಕಾಗಿ, ಆ ಸಂದರ್ಭದಲ್ಲೂ ಮೋಸ ಆಗೋದನ್ನು ತಡೆಯೋದು ತುಂಬಾ ಕಷ್ಟ ಅನ್ನೋ ಕಾರಣಕ್ಕಾಗಿ ಈ ಪದ್ಧತಿಯನ್ನು ಫಾಲೋ ಮಾಡೋಕೆ ಶುರು ಮಾಡಿದ್ದೀವಿ. ಇನ್ನು ಭಾರತದಂತೆ Bangladesh, Brazil, Belgium, Egypt, Namibia, ಮಾಲ್ಡೀವ್ಸ್ನಲ್ಲೂ ಕೂಡ EVM use ಮಾಡ್ತಾರೆ. ಆದರೆ ಬಲಿಷ್ಠ ಪ್ರಜಾಪ್ರಭುತ್ವ ಅಂತ ಕರೆಸಿಕೊಂಡಿರೋ ಜಪಾನ್, ಕೆನಡಾ, ಫ್ರಾನ್ಸ್, ಜರ್ಮನಿ, ಅಮೆರಿಕದಲ್ಲಿ ಇದನ್ನ ಯೂಸ್ ಮಾಡ್ತಾ ಇಲ್ಲ. ಫ್ರಾನ್ಸ್ನಲ್ಲಿ ಅನಿವಾಸಿ ಫ್ರಾನ್ಸ್ ಜನರಿಗೆ ಮಾತ್ರ EVM ಬಳಸೋಕೆ ಅವಕಾಶ ಇದೆ. ಜಪಾನ್ನಲ್ಲಿ ಸ್ಥಳೀಯ ಚುನಾವಣೆಗಳಲ್ಲಿ ಮಾತ್ರ EVM ಅನ್ನ ಬಳಸ್ತಾರೆ. ಹೇಗೆ ಲಿಮಿಟೆಡ್ ಆಗಷ್ಟೇ ಅಲ್ಲೆಲ್ಲ ಬಳಕೆ ಇದೆ. ಅವರಿನ್ನೂ ಕೂಡ ಅದಕ್ಕೆ ಬೇಕಾದ ಸಿಸ್ಟಮ್ ಅನ್ನ, ಮೆಥಡ್ಸ್ ಅನ್ನ ಡೆವಲಪ್ ಮಾಡ್ಕೊಂಡಿಲ್ಲ. ಬರೀ EVM ಅಂತಲ್ಲ, ಅಥವಾ ನಮ್ಮಲ್ಲಿ UPI payment system ಇದೆಯಲ್ಲ, ಆ ರೀತಿ ಈಸಿ ಪೇಮೆಂಟ್ ಮೆಥಡ್ ಕೂಡ ಅಮೆರಿಕದಲ್ಲಿಲ್ಲ. ಹಾಗಂತ ನಮ್ಮಲ್ಲಿರೋದೆಲ್ಲ ಕೆಟ್ಟದು, ಅವ್ರದ್ದು ಹಳೆ ಮೆಥಡೇ ಗುಡ್ ಅಂತ ಅಲ್ಲ. ನಮಗೆ ನಮ್ಮ ಪಾಪ್ಯುಲೇಷನ್ ತಕ್ಕ ಹಾಗೆ, ನಮ್ಮ ಡೆಮೋಕ್ರಸಿಗೆ ಹೇಗೆ ಬೇಕೋ ಹಾಗೆ ನಾವು ಅದನ್ನು ಡಿಸೈನ್ ಮಾಡ್ಕೊಂಡಿದ್ದೀವಿ, ಡೆವಲಪ್ ಮಾಡ್ಕೊಂಡಿದ್ದೀವಿ. ಪ್ರತಿ ಹಂತದಲ್ಲೂ ರಾಜಕೀಯ ಪಕ್ಷಗಳನ್ನು ಇನ್ವಾಲ್ವ್ ಮಾಡಿಕೊಂಡು ಅವ್ರಿಗೆ ತೋರಿಸ್ಕೊಂಡೆ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಅಮೆರಿಕದವರಿಗೆ ಇನ್ನೂ ಅದರ ಅಗತ್ಯ ಕಾಣಲಿಲ್ಲ, ಈಗಿರೋದೇ ಪರವಾಗಿಲ್ಲ ಅಂತ ಅನಿಸಿದೆ ಅವರಿಗೆ, ನಡೆಸ್ತಾ ಇದ್ದಾರೆ. ಅಲ್ಲೂ ಕೂಡ 2-3 ದಿನ ಆದರೂ ಕೂಡ ಕೌಂಟಿಂಗೇ ಮುಗ್ದಿರೋದಿಲ್ಲ. ಕಳೆದ 2 ಚುನಾವಣೆಗಳಲ್ಲೂ ಕೂಡ ಅಮೆರಿಕದಲ್ಲಿ ಬ್ಯಾಲೆಟ್ ಪೇಪರ್ಗಳನ್ನು ಹೈಜಾಕ್ ಮಾಡಿದ, ಚುನಾವಣೆಗಳನ್ನು ಹೈಜಾಕ್ ಮಾಡಿದ, ಬ್ಯಾಲೆಟ್ ಪೇಪರ್ಗಳನ್ನು ಎಲ್ಲೆಂದರಲ್ಲಿ ಚೆಲ್ಲಿ ಡೊನಾಲ್ಡ್ ಟ್ರಂಪ್ರನ್ನ ಉದ್ದೇಶಪೂರ್ವಕವಾಗಿ ಸೋಲಿಸಲಾಯಿತು ಅಂತೆಲ್ಲ ಆರೋಪಗಳನ್ನು ಕಳೆದ ಚುನಾವಣೆಯಲ್ಲೂ ಕೂಡ ಅಮೆರಿಕದಲ್ಲಿ ಮಾಡಿರೋದು ನೀವು ನೋಡಿದ್ದೀರಿ, ಬ್ಯಾಲೆಟ್ ಪೇಪರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ಜರ್ಮನಿ ಕೋರ್ಟ್ ಅಂತೂ EVM voting ಅಸಂವಿಧಾನಿಕ, Election ಪಾರದರ್ಶಕತೆ ಬೇಕು ಅಂತ ತೀರ್ಪು ಕೊಡ್ತು. ನೆದರ್ಲ್ಯಾಂಡ್ ಕೂಡ EVM ban ಮಾಡ್ತು. ಅವರೆಲ್ಲ ಇನ್ನು ಕೂಡ ಬ್ಯಾಲೆಟ್ ಪೇಪರ್ ಬಳಸಿನೇ ವೋಟಿಂಗ್ ಮಾಡ್ತಿದ್ದಾರೆ. ಇನ್ನು ಪಾಕಿಸ್ತಾನ ನೋಡಿದ್ರೆ ಪಾಕಿಸ್ತಾನ ಕೂಡ ಬ್ಯಾಲೆಟ್ ಪೇಪರ್ ಅನ್ನೇ ಬಳಸ್ತಾ ಇದೆ. 2021ರಲ್ಲಿ EVM use ಮಾಡೋಣ ಅಂತ ಪ್ರಪೋಸಲ್ ಬಂದಿತ್ತು. ಆದ್ರೆ 33 ಪ್ರಾಬ್ಲಮ್ಗಳಿದೆ ಅದರಲ್ಲಿ ಅಂತ ಹೇಳ್ಕೊಂಡು ಅವರು ಅದನ್ನ ಬೇಡ ಅಂತ ಆಮೇಲೆ ಕ್ಯಾನ್ಸಲ್ ಮಾಡ್ಕೊಂಡ್ರು. ಅಲ್ಲೂ ಕೂಡ ಬ್ಯಾಲೆಟ್ ಪೇಪರ್ ಮುಖಾಂತರನೇ ವೋಟಿಂಗ್ ನಡೆಯುತ್ತೆ. ಸೇನೆ ಯಾರು PM ಆಗಬೇಕು ಅಂತ ಡಿಸೈಡ್ ಮಾಡುತ್ತೋ ಅವ್ರಿಗೆ ಒಳ್ಳೆ ವೋಟ್ ಬಿದ್ದು ಅವರು ಗೆದ್ದಿರ್ತಾರೆ. ಸ್ನೇಹಿತರೆ, ಬ್ಯಾಲೆಟ್ ಪೇಪರ್ ಗುಡ್ಡ, EVM ಗುಡ್ಡ ಅನ್ನೋ ಡಿಬೇಟ್ನಲ್ಲಿ ಒಂದು ಕ್ಲಾರಿಟಿ ಸಿಕ್ಕಿರ್ಬೋದು. ಏನೇ ಆದರೂ ಕೂಡ ಯಾವ ದೇಶ ಬಳಸಲಿ, ಯಾವ ದೇಶ ಬಳಸದೇ ಇರಲಿ, ನಮ್ಮ ಸಿಸ್ಟಮ್ ಪರಿಪೂರ್ಣ ಅಥವಾ 100% ಕ್ಲಿಯರ್ ಇಲ್ಲದೆ ಹೋದರೂ ಕೂಡ ಒಂದು ವೇಳೆ ಫ್ಯೂಚರಿಸ್ಟಿಕ್ ಆಗಿ ಥಿಂಕ್ ಮಾಡಿದಾಗ ನಮ್ಮ ಮೆಥಡ್ ಸರಿ ಇದೆ. ಅದನ್ನು ಇನ್ನಷ್ಟು ಸ್ಟ್ರಾಂಗ್ ಮಾಡ್ತಾ ಹೋಗಬೇಕು ಹೊರತು, ಇನ್ನಷ್ಟು ಫುಲ್ ಪ್ರೂಫ್ ಮಾಡಬೇಕೇ ಹೊರತು, ಮತ್ತೆ ಪೇಪರ್ ಕಾಲಕ್ಕೆ ಹೋಗ್ತೀವಿ, ವಾರಗಟ್ಟಲೆ ಕೌಂಟ್ ಮಾಡ್ತೀವಿ, ತಿಂಗಳಾನ್ಗಟ್ಟಲೆ ವೋಟಿಂಗ್ ಮಾಡ್ತಾ ಕುತ್ಕೊಂತೀವಿ, ಅದೆಲ್ಲ ಸಾಧ್ಯ ಇಲ್ಲದಂತಹ ಮಾತು. ನಿಮಗೆ ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.